ಮಾತಾಡೋದಕ್ಕೆ ತುಂಬಾ ಆಸೆ ಇದೆ ಕೆಲವು ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತೀನಿ ಹುಬ್ಬಳ್ಳಿಗೆ ಆಕ್ಚುಲಿ ಇಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ದೊಡ್ಡ ಕಾರಣ ಇದೆ ಏನಿರ್ಬೋದು ಏನಿರ್ಬೋದು ನಿಮಗೆ ಕೇಳ್ತಾ ಇದೀನಿ ಕೆಲವು ಮಾತು ಹುಬ್ಬಳ್ಳಿಗೆ ಬಂದು ಇಲ್ಲಿ ವೇದಿಕೆ ಮೇಲೆ ಮಾತಾಡಿದ್ರೆ ಇರಿ ಕರ್ನಾಟಕಕ್ಕೆ ಎಲ್ ತಟ್ಟಬೇಕು ತಟ್ಟುತ್ತೆ ಹೇಗೆ ತಟ್ಟಬೇಕೋ ತಟ್ಟುತ್ತೆ ಯಾವ ಭರ್ಜರಿಯಲ್ಲಿ ತಟ್ಟಬೇಕೋ ತಟ್ಟುತ್ತೆ ಅನ್ನೋ ಒಂದು ಕಾರಣಕ್ಕೆ ಹಾಗೂ ಪ್ರತಿ ಸಲ ಈ ಊರಲ್ಲಿ ನಮಗೆ ಸಿಕ್ಕಿರೋ ಆ ಪ್ರೀತಿ ವಿಶ್ವಾಸ ಸಪೋರ್ಟ್ ನಾವು ಯಾವತ್ತೂ ಮರೆಯೋದಿಲ್ಲ ಈ ವೇದಿಕೆಗೆ ಬಂದಂಥ ಮೊದಲನೇದಾಗಿ ಎಲ್ಲ ನನ್ನ ಸ್ನೇಹಿತರಿಗೆ ಥ್ಯಾಂಕ್ ಯು ಹೇಳ್ತಾ ಕೆಳಗೆ ಕೂತಿರೋ ಎಲ್ಲ ನನ್ನ ಸ್ನೇಹಿತರಿಗೆ ಥ್ಯಾಂಕ್ ಯು ಹೇಳ್ತಾ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಜನ ಸಾಗರಕ್ಕೆ ನನ್ನ ಸ್ನೇಹಿತರಿಗೆ ನನ್ನ ಕುಟುಂಬಕ್ಕೆ ಥ್ಯಾಂಕ್ ಯು ಹೇಳ್ತಾ ಜುಲೈ ಐದನೇ ತಾರೀಕು ಒಂದು ಪ್ರಾಮಿಸ್ ಮಾಡಿದ್ದೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಬಾಗಿಲು ತಟ್ತೀನಿ ಅಂತ ಜೋರಾಗಿ ತಟ್ತಾ ಇದ್ದೀವಿ ನಾವು ಈ ಜರ್ನಿಯಲ್ಲಿ ಇಪ್ಪತ್ತೈದಕ್ಕೆ ಥಿಯೇಟ್ರಲ್ಲಿ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ ಆದರೆ ಹೊರಗಡೆ ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ ಈ ವೇದಿಕೆ ಮೇಲಿಂದ ಹೇಳ್ತಾ ಇದ್ದೀನಿ ಯುದ್ಧಕ್ಕೆ ಸಿದ್ಧ ಯಾಕಂದ್ರೆ ನಾವು ನಮ್ಮ ಮಾತಿಗೆ ಬದ್ಧ ಕೆಲವೊಮ್ಮೆ ಅನ್ಸುತ್ತೆ ಸೈಲೆಂಟ್ ಆಗಿರೋದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ ಆದರೆ ನಿಮಗಳಿಗೋಸ್ಕರ ನನ್ನ ಸ್ನೇಹಿತರು ನೀವೆಲ್ಲ ಚೆನ್ನಾಗಿರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವೆಲ್ಲರೂ ಒಳ್ಳೆಯ ಹೆಸರಲ್ಲಿ ಇರಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಬಾಯಿ ಎಲ್ಲಾದನ್ನೂ ಮುಚ್ಕೊಂಡಿದ್ದೆ ಹೊರತು ಬಾಯಿ ಇಲ್ಲ ಅಂತಲ್ಲ ಬಹಳಷ್ಟು ಕಲ್ಲಿನ ತೋರಾಟ ನನ್ನಿಂದ ನನ್ನ ಸಹನೆಯಿಂದ ನಿಮ್ಗಳ ಮೇಲೆ ಬೀಳ್ತಾನೆ ಇರುತ್ತೆ ಅದನ್ನು ತಾವು ತಡ್ಕೊಂಡು ಬರ್ತಾನೆ ಇದ್ದೀರಿ ಈಗ ಹೇಳ್ತಾ ಇದ್ದೀನಿ ತಡೆಯೋ ತನಕ ತಡೀರಿ మాతాడో టైమల్ మాతాడి మార్క్ ఒక అద్భుతವಾದ సినిమా విజయ కార్తికేయ తవ్ ఎల్లే ఇద్రో థాంక్యూ సత్యజ్యోతి ఫిల్మ్స్ థాంక్యూ ఇడి తండకి థాంక్యూ సుప్రియాన్వే థాంక్యూ సానవి థాంక్యూ హాగే నన్న ಸಪೋರ್ಟ್ ಮಾಡುದಂತ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹೇಳ್ತಾ ಮಾರ್ಕನ್ನ ಬಹಳ ಸೊಗಸಾಗಿ ಸ್ವಾಗತಿಸ್ತೀರ ಅಂತ ನಂಬಿದ್ದೀನಿ ಅದರಲ್ಲಿ ತುಂಬಾ ಜನ ಕನಸುಗಳಿದೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಪರ್ದೆ ಇಲ್ಲಿ ಕೂಗಾಟ ನನಗೆ ಬೆಂಗಳೂರಿನಲ್ಲಿ ಕೇಳಿಸ್ಬೇಕು ಆ ಸೌಂಡಿನ ಒಂದು ಝಲ ಕಿಲ್ ಬರ್ಲಿ ಈಗ ಮಾರ್ಕಿಗೆ ಥ್ಯಾಂಕ್ ಯು ನಮ್ಮ ಸ್ಥಾಯಬೇಕು ಮಜ್ಗೆ ಅಂತ ಹಿಚ ನೀವು ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದನೇ ತಾರೀಕು ಒಡಗರೆ ಆಗಿ ಮಾರ್ಕ್ ಕೊಡ್ತಾ ಇದ್ರಿ ಆದ್ರೆ ನಿಮಗೆ ಇಲ್ಲಿ ಬಂದಿದ್ದಕ್ಕೆ ನಮ್ಮ ಹುಬ್ಬಳ್ಳಿ ಮಂದಿ ಅಭಿಮಾನಿಗಳು ನಿಮಗೆ ಒಡಗರೆ ಕೊಡಕ್ಕೆ ರೆಡಿ ಆಗಿದ್ದಾರೆ ಅದನ್ನು ಸ್ವೀಕರಿಸಬೇಕು ನೀವು ಈಗ ನಾನು ಬೇಡಿಕೆ ಮೇಲೆ ಬರ್ ಮಾಡ್ಕೊತಾ ಇದ್ದೀನಿ ಫಿಲೋಮಿನೋ ಗೋಡೆ ಮುಕ್ಲ ಖ್ಯಾತ ಉದ್ಯಮಿಗಳಾದಂತಹ ಆ ಒಂದು ಪಾಲ್ಸ್ ಗ್ರೂಪ್ನವರು ಹಾಗೆ ಮದನ್ ಕುಲಕರ್ಣಿ ಅವರು ಸಮಾಜ ಸೇವಕರು ಹಾಗೂ ಯುವ ಮುಖಂಡರು ಪ್ರವೀಣ್ ಗಾಯಕ್ವಾಡ್ ಅವರು ಪ್ರಶಾಂತ್ ಆರ್ ಕೆ ಮಂಜುನಾಥ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ಹುಬ್ಳಿ ಸೊ ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಬಂದು ನಿಮಗೊಂದು ಒಂದು ಉಡುಗೊರೆ ಕೊಡೋಕ್ಕೆ ರೆಡಿಯಾಗಿದ್ದಾರೆ ಆಗಿದ್ದಾರೆ ಮುಂಚೆ ನನ್ನ ಇಡೀ ಡಿಜಿಟಲ್ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಇಲ್ಲಿ ವರ್ಕ್ ಮಾಡಿದಂಥ ನಮ್ಮ ಹರೀಶ್ ಪಿ ಆರು ಮುರುಗನ್ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹಾಗೆ ನೀವೆಲ್ಲರೂ ನಿಮ್ಮ ಮೊಬೈಲ್ ಲೈಟ್ ಆನ್ ಮಾಡಿಕೊಂಡ್ರೆ ಒಂದು ಸೆಲ್ಫಿ ತಗೊಂಬಿಡೋಣ ಈಗ ರಡಿ Thank you Bobby Thank you